ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಪ್ರಾಣಿಗಳ ಹೆಸರುಗಳನ್ನ ಸಂಸ್ಕೃತದಲ್ಲಿ ತಿಳಿದುಕೊಳ್ಳೋಣ. ಗೌಹು ಅಥವಾ ಧೇನುಹು, ಹಸುವಿಗೆ ಗೌಹು ಅಥವಾ ಧೇನುಹು ಅಂತ ಕರಿತೇವೆ. ಇನ್ನು ನಾಯಿಗೆ ಶುನಕಃ ಅಂತಲೂ ಹೇಳಬಹುದು, ಇಲ್ಲ ಕುಕ್ಕುರಹ ಅಂತಲೂ ಕರೀತಾರೆ. ವೃಷಭಃ ಅಂದರೆ ಎತ್ತು. ಅಜಃ ಎಂದರೆ ಆಡು, ಅಜ ಎಂದರೆ ಫಿಮೇಲ್ ಗೋಟ್. ಮೇಷಃ ಕುರಿ. ಭಲ್ಲುಕಃ ಅಥವಾ ವೃಕ್ಷಃ, ವೃಕ್ಷಃ ಅಲ್ಲ ಇಲ್ಲಿ ಋ ಋಕಾರ ಸ್ವರ, ವೃಕ್ಷಃ, ಭಲ್ಲುಕಃ ಅಥವಾ ವೃಕ್ಷಃ ಅಂದರೆ ಕರಡಿ. ಮಾರ್ಜಾಲಃ ಅಥವಾ ಬಿಡಾಲಃ ಅಂದರೆ ಬೆಕ್ಕು. ವರಾಹಃ ಅಥವಾ ಸೂಕರಃ ಅಂದರೆ ಹಂದಿ. ಸಂಸ್ಕೃತದಲ್ಲಿ ಒಂದೇ ಅರ್ಥವನ್ನು ಕೊಡುವ ಬೇರೆ ಬೇರೆ ಶಬ್ದಗಳು ಇರಬಹುದು ಅಥವಾ ಒಂದೇ ಶಬ್ದಕ್ಕೆ ಬೇರೆ ಬೇರೆ ಅರ್ಥಗಳು ಇರಬಹುದು. ಮುಂದೆ ಮಹಿಷಃ ಅಂದರೆ ಕೋಣ, ಮೇಲ್ ಬಫೆಲೋ. ಮಹಿಷಿ ಅಂದರೆ ಎಮ್ಮೆ, she buffalo. ಮಹಿಷಃ ಮಹಿಷಿ. ಗರ್ಧಭಃ ಅಥವಾ ಖರಃ ಅಥವಾ ರಾಸಭಃ ಅಂದರೆ ಕತ್ತೆ. ಕತ್ತೆಗೆ ಗರ್ಧಭಃ ಅಂತನೂ ಹೇಳಬಹುದು, ಖರಃ ಅಂತನೂ ಹೆಸರಿದೆ, ರಾಸಭಃ ಅಂತನೂ ಹೆಸರಿದೆ. ಹಾಗೆ ಕುದುರೆ, ಅಶ್ವಃ, ಹಯಃ, ಖೇಚರಃ, ಈ ಮೂರು ಹೆಸರುಗಳು. ಇನ್ನೂ ಕೆಲವು ಹೆಸರುಗಳಿದೆ. ಸಾಮಾನ್ಯವಾಗಿ ಉಪಯೋಗಿಸುವಂಥದ್ದು ಅಶ್ವಃ ಅಥವಾ ಹಯಃ ಇಲ್ಲ ಖೇಚರಃ. ಉಷ್ಟ್ರಃ ಎಂದರೆ ಕ್ಯಾಮಲ್ ಅಥವಾ ಒಂಟೆ. ಕರುವಿಗೆ ತರಣಕಃ ಅಂತನೂ ಕರೀತಾರೆ, ವತ್ಸಃ ಅಂತನೂ ಕರಿಬಹುದು. ಸರ್ವೋಪನಿಷದೋ ಗಾವೋ ದೋಗ್ಧಾ ಗೋಪಾಲನಂದನಃ ಆ ಶ್ಲೋಕದಲ್ಲಿ ಅರ್ಜುನನನ್ನ ವತ್ಸಃ ಅಂತ ಕರೀತಾರೆ. ವತ್ಸಃ ಅಂದ್ರೆ ಕರು ಅಂತ, ಕರುವಿಗೆ ಅಲ್ಲಿ ಹೋಲಿಸಿದ್ದಾರೆ ಅರ್ಜುನನನ್ನ. ಇನ್ನು ನಕುಲಃ ಅಂದರೆ ಮುಂಗುಸಿ, ನಕುಲಃ ಮುಂಗುಸಿ. ಚಿತ್ರರಾಸಭಃ ಅಂದರೆ ಝೀಬ್ರಾ. ಅಲ್ಲಿ ಹಿಂದೆ ರಾಸಭಃ ಅಂತ ಕತ್ತೆಗೆ ಹೆಸರಿತ್ತು, ಇಲ್ಲಿ ಚಿತ್ರರಾಸಭಃ ಅಂತ ಝೀಬ್ರಾಕ್ಕೆ ಕರೀತಾರೆ.
ಮೊಸಳೆಗೆ ಮಕರಹ ಅಥವಾ ಗ್ರಾಹಃ ಅಂತನೂ ಕರೀತಾರೆ. ಮಕರಹ ಅಥವಾ ಗ್ರಾಹಃ ಎಂದರೆ ಮೊಸಳೆ. ಇನ್ನು ಚಿಕ್ರೋಡಃ ಎಂದರೆ ಅಳಿಲು, ಸ್ಕ್ವಿರೆಲ್. ಚಿಕ್ರೋಡಃ ಅಳಿಲು. ಮೂಷಕಃ ಇಲಿ. ಶಶಕಃ ಅಥವಾ ಶಶಃ ಎಂದರೆ ರ್ಯಾಬಿಟ್ ಅಥವಾ ಮೊಲ. ಹರಿಣಃ ಅಥವಾ ಮೃಗ, ಮೃಗಃ ಎಂದರೆ ಜಿಂಕೆ. ಮೃಗಃ ಎಂಬುದನ್ನು ಸಾಮಾನ್ಯವಾಗಿ ಪ್ರಾಣಿಗಳಿಗೂ ಮೃಗಃ, ವನ್ಯ ಪ್ರಾಣಿಗಳನ್ನ ಮೃಗಃ ಅಂತಾನೂ ಕರೀತಾರೆ. ಸಂಸ್ಕೃತದಲ್ಲಿ ಜಿಂಕೆಯನ್ನ ಮೃಗಃ ಅಂತಾನೆ ಉಪಯೋಗಿಸುವುದು ವಾಡಿಕೆ. ಮೃಗಃ ಅಥವಾ ಹರಿಣಃ ಎಂದರೆ ಜಿಂಕೆ. ಮುಂದೆ ಕೂರ್ಮಃ ಅಥವಾ ಕಚ್ಛಪಃ ಅಂದರೆ ಆಮೆ. ಕೂರ್ಮಃ ಅಥವಾ ಕಚ್ಛಪಃ. ಇಲ್ಲಿ ಕಚ್ಛಪಃ ಅಂದ್ರೆ ಕಚ್ಛಃ ಅಂದ್ರೆ ಆಮೆಯ ಚಿಪ್ಪು. ಆಮೆ ತನ್ನ ಚಿಪ್ಪಿನಿಂದ ತನ್ನನ್ನ ಚಿಪ್ಪಿನೊಳಗಡೆ ಹೋಗಿ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದ್ರಿಂದ ಕಚ್ಛೇ ಪಾತೀತಿ ಕಚ್ಛಪಃ ಅಂತ ಹೆಸರು ಬಂದಿದೆ. ಆದ್ದರಿಂದ ಆಮೆಯನ್ನ ಕೂರ್ಮಃ ಅಥವಾ ಕಚ್ಛಪಃ ಅಂತಾನು ಕರೀತಾರೆ. ವೃಕಃ ಅಂದ್ರೆ ತೋಳ, ವೋಲ್ಫ್. ಭೀಮನಿಗೆ ವೃಕೋದರಃ ಅಂತ ಒಂದು ಹೆಸರು ಇದೆ. ವೃಕಃ ಅಂದ್ರೆ ತೋಳ, ತೋಳದಂತೆ ಹೊಟ್ಟೆ ಇರುವವನು. ಅಂದ್ರೆ ತೋಳಕ್ಕೆ ಎಷ್ಟು ಊಟ ಕೊಟ್ಟರು ಅದಕ್ಕೆ ಹಸಿವೆ ಅನ್ನೋದು ನೀಗೋದೇ ಇಲ್ವಂತೆ. ಹಾಗೆ ಭೀಮನಿಗೂ ಸಹ ತುಂಬಾ ಹಸಿವೆ ಆಗ್ತಾ ಇತ್ತು, ಅವನು ಊಟ ಮಾಡುವುದು ಜಾಸ್ತಿ ಅನ್ನೋದ್ರಿಂದ ಅವನಿಗೆ ವೃಕೋದರಃ ಅನ್ನುವಂತಹ ಒಂದು ಹೆಸರು ಇತ್ತು. ವ್ಯಾಘ್ರಃ ಅಂದ್ರೆ ಹುಲಿ, ಟೈಗರ್. ವ್ಯಾಘ್ರಃ ಹುಲಿ. ಕಪಿಹಿ ಅಥವಾ ವಾನರಃ ಅಂದರೆ ಮಂಗ. ಹಿಂದೆ ಹೇಳಿದ ಹಾಗೆ ಕೆಲವೊಂದು ಶಬ್ದಗಳು ಒಂದೇ ಶಬ್ದಕ್ಕೆ ಬೇರೆ ಬೇರೆ ಅರ್ಥಗಳು ಬರ್ತವೆ ಎನ್ನುವುದಕ್ಕೆ ಹರಿಹಿ ಎನ್ನುವಂತಹ ಒಂದು ಶಬ್ದ ತಗೊಂಡ್ರೆ, ಹರಿಹಿ ಅಂದ್ರೆ ವಿಷ್ಣುವಿಗೂ ಹರಿ ಅಂತ ಕರೀತಾರೆ, ಇನ್ನು ವಾನರಕ್ಕೂ ಹರಿ ಅಂತ. ರಾಮಾಯಣದಲ್ಲಿ ಹನುಮಂತನನ್ನ ಹರಿ ಎಂದು ಸಂಬೋಧಿಸುವಂತಹ ತುಂಬಾ ಶಬ್ದಗಳು ಇವೆ. ಇನ್ನು ಸಿಂಹಕ್ಕೂ ಹರಿಹಿ ಅಂತ ಕರೀತಾರೆ. ಕಪಿಹಿ ಅಥವಾ ವಾನರಃ ಅಂದರೆ ಮಂಗ. ಇನ್ನು ಚಿತ್ರೋಷ್ಟ್ರಃ ಎಂದರೆ ಜಿರಾಫೆ. ಇಲ್ಲಿ ಸಾಮಾನ್ಯವಾಗಿ ಬಣ್ಣ ಬಣ್ಣ ಇರುವಂಥದ್ದು ಅಥವಾ ಪಟ್ಟೆ ಪಟ್ಟೆ ಇರುವಂಥದ್ದಕ್ಕೆ ಚಿತ್ರ ಅಂತ ಒಂದು ವಿಶೇಷಣವನ್ನು ಉಪಯೋಗಿಸ್ತಾರೆ. ಇಲ್ಲಿ ಚಿತ್ರೋಷ್ಟ್ರಃ ಪಟ್ಟೆ ಪಟ್ಟೆ ಇರುವುದರಿಂದ ಜಿರಾಫೆಗೆ ಚಿತ್ರ ಉಷ್ಟ್ರಃ, ಚಿತ್ರೋಷ್ಟ್ರಃ ಅಂತ ಕರೀತಾರೆ. ಖಡ್ಗಮೃಗಃ, ಖಡ್ಗಮೃಗ ರೇನುಸಾರಸ್, ಖಡ್ಗಮೃಗಃ.
ಇನ್ನು ಚಿರತೆಗೆ ಚಿತ್ರಕಃ ಅಥವಾ ತರಕ್ಷುಹು ಅಂತಲೂ ಕರೀತಾರೆ. ಚಿತ್ರಕಃ ಅಂದ್ರೆ ಪಟ್ಟೆ ಇರುವ ಪಟ್ಟೆ ಇರುವಂಥದ್ದು, ಪಟ್ಟಿ ಪಟ್ಟಿ ಇರುವಂಥದ್ದು ಅಥವಾ ಡಾಟ್ಸ್ ಇರುವಂಥದ್ದನ್ನ. ಅದರಿಂದ ಲೆಪರ್ಡ್ ಅಂತಲೂ ಹೇಳ್ಬೋದು, ಚೀತಾಹ ಅಂತಲೂ ಹೇಳ್ಬೋದು. ಸಾಮಾನ್ಯವಾಗಿ ಚಿರತೆಗೆ ಚಿತ್ರಕಃ ಅಂತ ಕರೀತಾರೆ ಅಥವಾ ತರಕ್ಷುಹು ಅಂತ ಕರೀತಾರೆ. ಮುಳ್ಳು ಹಂದಿ ಶಲ್ಯಃ ಅಥವಾ ಶಲ್ಯಕಃ. ನರಿಗೆ ಶೃಗಾಲಹ, ಶೃಗಾಲಹ ಎಂದರೆ ಫಾಕ್ಸ್ ಅಥವಾ ನರಿ. ಕಪ್ಪೆ ಮಂಡೂಕಃ, ಮಂಡೂಕಃ ಅಂದರೆ ಕಪ್ಪೆ. ಇನ್ನು ಕಾಡು ಎಮ್ಮೆಗೆ ವನ ಮಹಿಷಃ, ಮಹಿಷಃ ಎಂದರೆ ಎಮ್ಮೆ ಅಥವಾ ಕೋಣ ಆ ತರದ ಇದ್ರಲ್ಲಿ ಬರ್ತದೆ. ವನ ಮಹಿಷಃ ಅರಣ್ಯದಲ್ಲಿರುವಂತಹ ಎಮ್ಮೆಗೆ ಕಾಡು ಎಮ್ಮೆ ವನ ಮಹಿಷಃ ಅಂತ ಕರೀತಾರೆ. ಆನೆ ಗಜಃ ಅಥವಾ ಕರಿಹಿ, ಇನ್ನು ಬೇರೆ ಬೇರೆ ಹೆಸರುಗಳಿವೆ ಆನೆಗೆ. ಸಾಮಾನ್ಯವಾಗಿ ಉಪಯೋಗಿಸುವಂಥದ್ದು ಗಜಃ, ಕರಿಹಿ ಅಂತ ಉಪಯೋಗಿಸ್ತಾರೆ. ಕೊನೆಯದಾಗಿ ಲಯನ್ ಅಥವಾ ಸಿಂಹ, ಸಿಂಹ ಅಥವಾ ಕೇಸರಿನ್, ಕೇಸರಿಯನ್ನ ಅದು ಹೊಂದಿರುವುದರಿಂದ ಕೇಸರಿನ್ ಅಂತಲೂ ಕರೀತಾರೆ. ಸಿಂಹ, ಕೇಸರಿನ್. ಇವಿಷ್ಟು ಸಂಸ್ಕೃತದಲ್ಲಿ ನಾವು ಸಾಮಾನ್ಯವಾಗಿ ಬಳಸುವಂತಹ ಉಪಯೋಗಿಸುವಂತಹ ಪ್ರಾಣಿಗಳ ಹೆಸರುಗಳು. ಧನ್ಯವಾದ.